Good morning. ಈ ಸು ಸುನೀಲ್ ಅಲಿಯಾಸ್ ಹಾವೇರಿ ಅಂತ ಈತ ರೌಡಿ ಶೀಟರು.
ಚೆನ್ನಾಗಿಲ್ಲ, ಚೆನ್ನಾಗಿಲ್ಲ.
ಈತನ ಮೇಲೆ ಸೂರ್ಯ ಸಿಟಿಲಿ ವಾರಂಟ್ ಇತ್ತು. ಈತ ಒಂದು ಮರ್ಡರ್ ಕೇಸು, ಎರಡು three not seven case, extortion ಕೇಸಸ್ಸಲ್ಲೆಲ್ಲ involvement ಇತ್ತು. ಈತನ ಇವತ್ತು ಬೆಳಿಗ್ಗೆ ಆರೂವರೆಗೆ ಈ ಹೊಸ ರೋಡ್ ಬಳಿ ನಮ್ಮ ಪೊಲೀಸ್ನವರು ಖಚಿತ ಮಾಹಿತಿ ಮೇರೆಗೆ ಆತನ ಇಂಟರ್ಸೆಪ್ಟ್ ಮಾಡಿ ಹಿಡಿಯೋಕೆ ಹೋದಾಗ ನಮ್ಮ ಸ್ಟಾಫ್ ವಿನಯ್ ಅಂತ ಅವ್ರ ಮೇಲೆ ಲಾಂಗ್ ಮಚ್ಚಿಂದ ಅಸಾಲ್ಟ್ ಮಾಡ್ತಾನೆ. ಆದರೂ ಕೂಡ ನಮ್ಮ ಪೊಲೀಸ್ನವರು ಧೈರ್ಯದಿಂದ ಅವನ್ನ ಹಿಡಿಯೋಕ್ಕೆಲ್ಲ ಪ್ರಯತ್ನ ಮಾಡಿ ವಾರ್ನಿಂಗ್ ಕೊಟ್ಟು ಕೂಡ ಆತ ಅಸಾಲ್ಟ್ ಮುಂದುವರಿಸಿದಾಗ ಆತನ ಬಲಗಾಲಿಗೆ ಗುಂಡು ಹೊಡೆದು ಆತನ ವಶಕ್ಕೆ ಪಡೆದುಕೊಂಡು ಈಗ ಆಸ್ಪತ್ರೆಯಲ್ಲಿ ಆತನಿಗೆ ಟ್ರೀಟ್ಮೆಂಟ್ ಕೊಡಿಸಿ ಆತನ ವಿರುದ್ಧ ವಾರಂಟ್ ಇರೋದ್ರಿಂದ ಆತನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿ.
ಸರ್, ಈತ ಏನಾದರೂ ಜಿಗಣಿ ಪ್ರಕರಣದಲ್ಲಿ ಏನಾದರೂ ಭಾಗಿಯಾಗಿದ್ದ?
ಅದ್ರ ಬಗ್ಗೆ ಎಲ್ಲ ಕಾಮೆಂಟ್ ಬೇಡ. ಈಗ ಏನು ಇವತ್ತಿನ ವಸ್ತುಸ್ಥಿತಿ ಇದೆ, ಇದ್ರ ಬಗ್ಗೆ ಮಾತ್ರ ಮಾತಾಡೋದು.
ಇವನ್ ಯಾವ ಪ್ರಕರಣ ಸರ್ ಈಗ ಅರೆಸ್ಟ್ ಮಾಡಕ್ಕೆ?
ಹಿಂದೆ ನಮ್ಮ ಸಬ್ ಡಿವಿಷನ್ ವ್ಯಾಪ್ತಿಲೇ ಇತ್ತು, ಸಾಕಷ್ಟು ಪ್ರಕರಣಗಳಲ್ಲಿ ಇನ್ವಾಲ್ವ್ಮೆಂಟ್ ಇತ್ತು. ಹಾಗಾಗಿ ಎನ್ ಬಿ ಡಬ್ಲ್ಯೂ ಆಗಿ ಒಂದು ಪ್ರಕರಣದಲ್ಲಿ ಈತ ಅರೆಸ್ಟ್ ಮಾಡೋಕ್ಕೂ ಕೂಡ ಸಿಕ್ಕಿರಲಿಲ್ಲ. Not arrested charge sheet ಕೊಟ್ಟಿತ್ತು. ಇವತ್ತು ಖಚಿತ ಮಾಹಿತಿ ಮೇರೆಗೆ ಹಿಡಿಯೋಕೆ ಪ್ರಯತ್ನ ಪಟ್ಟಾಗ ಈ ತರ ನಮ್ಮ ಪೊಲೀಸ್ ಸ್ಟಾಫ್ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡೋದ್ರಿಂದ ಇದನ್ನ ಸಾಕಷ್ಟು ವಾರ್ನಿಂಗ್ ಕೊಟ್ಟು ಪ್ರಯತ್ನ ಮಾಡಿ ಇವತ್ತು ಸೆಕ್ಯೂರ್ ಮಾಡಿದ್ವಿ.